ಇಲ್ಲ. ಸನ್ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿದ್ರು, ನೋಟು ಅಮಾನ್ಯ ಕಾರಣದಿಂದ ಭ್ರಷ್ಟಾಚಾರ ನಿಂತೋಗ್ಬಿಡುತ್ತೆ ಅಂತ. ಎಲ್ಲ ಭ್ರಷ್ಟಾಚಾರ ನಿಂತಿಲ್ಲ, ಇನ್ನೂ ಜಾಸ್ತಿ ಆಗಿದೆ. ತುಮಕೂರಿನಲ್ಲಿ ಒಬ್ಬ ಸೆಂಟ್ರಿಂಗ್ ಕೀಳ್ಬೇಕಾದ್ರೆ ಒಬ್ಬ ಕಟ್ಟಡ ಕಾರ್ಮಿಕ ಮೃತ ಆಗ್ತಾನೆ. ಅವನು ಮೃತ ಆದ್ರೆ ಅವನ ಸಂಬಂಧಿಕರಿಗೆ ಪರಿಹಾರ ಕೊಡ್ಲಿಲ್ಲ, ಪೊಲೀಸ್ನವರು 50,000 ರೂಪಾಯಿ ಕೊಡ್ಬೇಕು ಅಂತ ಡಿಮ್ಯಾಂಡ್ ಮಾಡ್ತಾರೆ. ಕೊನೆ ಕೊಡೋವರೆಗೂ ಇದನ್ನ ಅರೆಸ್ಟ್ ಮಾಡ್ಬಿಡ್ತೀನಿ, ಜೈಲ್ಗೆ ಹಾಕ್ಬಿಡ್ತೀನಿ ಅಂತಾರೆ. 304 ಏನ್ ಸ್ಟೇಷನ್ ಅಲ್ಲಿ ಬೇಕು ಕೊಡ್ತಕ್ಕಂಥ ಕೇಸುಗಳಿದಾವೆ, ಇಂಥಕ್ಕೆ ಅಮಾಯಕರಿಗೆ ಗೊತ್ತಿಲ್ಲದೇ ಎದುರಿಸ್ಬಿಟ್ಟು 50,000 ರೂಪಾಯಿ ಲಂಚ ಕೊಡಬೇಕು ಅಂತ ನೇರವಾಗಿ ಕೇಳ್ತಾರೆ, ನನ್ನ ಹತ್ರನೇ ಕೇಳ್ತಾರೆ. ನಾವು SP ಕೊಡಬೇಕು ಅಂತಾರೆ, ಸರ್ಕಾರಿ ಕೊಡಬೇಕು ಅಂತಾರೆ, DYSP ಕೊಡಬೇಕು ಅಂತಾರೆ. ನಾನು ಮೋದಿ ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ, ಇವತ್ತು ಎಲ್ಲಿದೆ ನಿಮ್ಮ ಭ್ರಷ್ಟಾಚಾರ ಅಡಗಿದೆ ಅಂತಕ್ಕಂಥ ಪ್ರಶ್ನೆ ನಾವು ಕೇಳಬೇಕಾಗಿದೆ. ಕೋಟ್ಯಾಂತರ ಜನ ಉದ್ಯೋಗ.